S I T ಪೊಲೀಸರು ಈಗಾಗಲೇ ಮೆಡಿಕಲ್ ಟೆಸ್ಟ್ ಅನ್ನು ಪೂರ್ತಿಗೊಳಿಸಿ ಆತನನ್ನು ಕೋರ್ಟ್ಗೆ ಹಾಜರುಪಡಿಸೋದಕ್ಕೆ ಬರ್ತಿರ್ತಕ್ಕಂಥ ನೇರ ದೃಶ್ಯಗಳನ್ನು ಗಮನಿಸ್ತಿರ್ಬೋದು. ಆ ಎಸ್ I ಟಿಯ ಎಸ್ ಪಿ ಅವರು ಕೂಡ ಇದ್ದಾರೆ, ಜಿತೇಂದ್ರ ದಯಾಮ್ ಅವರು. ಗಮನಿಸ್ಬೋದು, ಆ ಇಲ್ಲಿ ಗಮನಿಸ್ಬೋದು, ಈ ಹಿಂದಿನ ಈ ವಾಹನ ಇದೆ, ಇದರಲ್ಲಿ ಆ ಚಿನ್ನಯ್ಯನನ್ನು ಈಗಾಗಲೇ ಹಾಜರುಪಡಿಸೋದಕ್ಕೆ ಕರ್ಕೊಂಡು ಬರ್ತಾ ಇರ್ತಕ್ಕಂಥ ದೃಶ್ಯಗಳು ಕೂಡ ಗಮನಿಸ್ಬೋದು. ಇಲ್ಲಿ ಗಮನಿಸ್ಬೋದು, ಈ ವಾಹನದಲ್ಲಿ ಚಿನ್ನಯ್ಯ ಇರ್ತಕ್ಕಂಥದ್ದು. ಎಸ್ I ಟಿಯ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ಮಂಜುನಾಥ್ ಅವರು ಈಗಾಗಲೇ ಆತನನ್ನು ತಮ್ಮದೇ ವಾಹನದಲ್ಲಿ ಕರ್ಕೊಂಡು ಬರ್ತಾ ಇದ್ದಾರೆ. ಗಮನಿಸ್ಬೋದು, ಬಿಗಿ ಭದ್ರತೆಯನ್ನು ಕೂಡ ಕಲ್ಪಿಸಲಾಗಿರ್ತಕ್ಕಂಥದ್ದು. ಪೊಲೀಸರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ನೆರೆದಿದ್ದಾರೆ. ಈಗಾಗಲೇ ನ್ಯಾಯಾಲಯದ ಒಳಭಾಗಕ್ಕೆ, ಆವರಣದೊಳಗೆ ವಾಹನ ಹೋಗಿರ್ತಕ್ಕಂಥದ್ದು. ಈಗಾಗಲೇ ಏನು ಎಲ್ಲ ತಯಾರಿಯನ್ನು ಕೂಡ ಮಾಡ್ಕೊಂಡಿದ್ರು. ಸೊ ಕೋರ್ಟ್ನ ಒಳಭಾಗಕ್ಕೆ ಯಾರನ್ನು ಕೂಡ ಬಿಡ್ತಾ ಇಲ್ಲ. ಪೊಲೀಸರು ಮತ್ತು ವಕೀಲರು ಮತ್ತು ಕೋರ್ಟ್ನ ಇವತ್ತು ಕಾರ್ಯಕಲಾಪಗಳು ಯಾರ್ಯಾರು ಭಾಗಿಯಾಗಬೇಕು ಅವ್ರು ಮಾತ್ರ. ಗಮನಿಸ್ಬೋದು, ಅಲ್ಲಿ ಮಾಸ್ಕ್ ಮ್ಯಾನ್ ನ್ಯಾಯಾಲಯದ ಒಳಭಾಗಕ್ಕೆ ಹೋಗ್ತಿರ್ತಕ್ಕಂಥ ದೃಶ್ಯಗಳು ಗಮನಿಸ್ಬೋದು. ಅಲ್ಲಿ ಒಳಭಾಗಕ್ಕೆ ಈಗಾಗಲೇ ಆತನನ್ನು ಕರ್ಕೊಂಡು ಹೋಗಲಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆತನನ್ನು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಿಕ್ಕಿದ್ದಾರೆ. ಸೊ ಈಗಾಗಲೇ ಪ್ರಮುಖವಾಗಿ ಗಮನಿಸಬೇಕು, ಆತನನ್ನು ಹೆಚ್ಚಿನ ವಿಚಾರಣೆಗೆ ಕಸ್ಟಡಿಗೆ ಕೇಳುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಈಗಾಗಲೇ ಸುಮಾರು ನಿನ್ನೆ ಹತ್ತೊಂಬತ್ತು ಗಂಟೆಗಳ ಕಾಲ ವಿಚಾರಣೆಯನ್ನು ಮಾಡಲಾಗಿದೆ. ಸೊ ಇವತ್ತು ಕೂಡ ಇನ್ನೂ ಕೂಡ ಆತನನ್ನು ಕಸ್ಟಡಿಗೆ ಪಡ್ಕೊಂಡು ಹೆಚ್ಚಿನ ವಿಚಾರಣೆಗೆ ಒಳಪಡಿಸುವಂಥ ಸಾಧ್ಯತೆ ಇದೆ. ಈ ಹಿನ್ನೆಲೆಯಲ್ಲಿ ಆತನನ್ನು ಇವತ್ತು ಪೊಲೀಸ್ ಕಸ್ಟಡಿಗೆ ನೀಡಬೇಕು ಅಂತೇಳಿ ಪೊಲೀಸರು ನ್ಯಾಯಾಲಯದ ಮುಂದೆ, ನ್ಯಾಯಾಧೀಶರ ಮುಂದೆ ಮನವಿಯನ್ನು ಮಾಡಿಕೊಳ್ಳಲಿಕ್ಕಿದ್ದಾರೆ. ಸೊ ನ್ಯಾಯಾಲಯ ಆತನನ್ನು ಹೆಚ್ಚಿನ ವಿಚಾರಣೆಗಾಗಿ ಕಸ್ಟಡಿಗೆ ನೀಡುವಂಥ ಸಾಧ್ಯತೆ ಕೂಡ ಇದೆ. ಈಗಾಗಲೇ ಆತನ ಮೆಡಿಕಲ್ ಟೆಸ್ಟನ್ನು ಪೂರ್ತಿಗೊಳಿಸಿ ಈಗಾಗಲೇ ಆತನ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿದೆ. ಇಲ್ಲಿ ಪೊಲೀಸರು ಕೂಡ ಸಾಕಷ್ಟು ಬಂದೋಬಸ್ತನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ನ್ಯಾಯಾಲಯದ ಸುತ್ತಲೂ ಕೂಡ ಪೊಲೀಸ್ ಬಂದೋಬಸ್ತನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂಥ ಕೆಲಸವನ್ನು ಪೊಲೀಸರು ಮಾಡಲಿಕ್ಕಿದ್ದಾರೆ. ಹೀಗಾಗಿ ಸದ್ಯಕ್ಕೆ ಇವತ್ತೇನು ಬೆಳಿಗ್ಗೆ ಆತನನ್ನು ಬಂಧನ ಮಾಡಲಾಯಿತು. ಅದಾದ ಬಳಿಕ ಎಸ್ I T ಕಚೇರಿಯಿಂದ ಆತನ ನೇರವಾಗಿ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯಲ್ಲಿ ಆತನಿಗೆ ಮೆಡಿಕಲ್ ಟೆಸ್ಟ್ ಪೂರ್ತಿಗೊಳಿಸಿ ಇದೀಗ ಬೆಳ್ತಂಗಡಿಯ ನ್ಯಾಯಾಲಯದ ಮುಂದೆ ಆರೋಪಿ ಚಿನ್ನಯ್ಯನನ್ನು ಈಗಾಗಲೇ ಹಾಜರುಪಡಿಸಿರ್ತಕ್ಕಂಥದ್ದು.